ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಣ್ಣು ಪರೀಕ್ಷೆಗೆ ಕಾಫಿ ತೋಟಗಳಲ್ಲಿ ಮಣ್ಣು ಮಾದರಿಯನ್ನು ತೆಗೆಯುವ ವಿಧಾನ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ಟಹಳ್ಳಿ ಸಮೀಪ ಇರುವಂತಹ ಕಾಫಿ ಉಪ ಸಂಶೋಧನಾ ಕೇಂದ್ರದ ಮಣ್ಣು ವಿಜ್ಞಾನಿ ಡಾಕ್ಟರ್ SA Nadaf ಅವರು. ನದಾಫ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಮೊದಲೇದಾಗಿ ಹೇಳಬೇಕಂದ್ರೆ ಮಣ್ಣು ಮಾದರಿಯನ್ನ ನೀವು ತೆಗೆದುಕೊಳ್ಳುವುದು ತುಂಬಾ ಇಂಪಾರ್ಟೆಂಟ್. ನೀವು ಏನಾದರೂ ತಪ್ಪಾಗಿರ್ತಕ್ಕಂಥ ಮಣ್ಣು ಮಾದರಿಯನ್ನ ಪರೀಕ್ಷೆ ಒಳಪಡಿಸಿ ಅದಕ್ಕೆ ಅನುಗುಣವಾಗಿ ಶಿಫಾರಸನ್ನ ಮಾಡಿರ್ತಕ್ಕಂಥ ರಸಗೊಬ್ಬರನ ಬಳಸಿದ್ದೆ ಆದರೂ ಅದು ತಪ್ಪಾಗಿರುತ್ತೆ. ಆ ಕಾರಣಕ್ಕೆ ಮಣ್ಣು ಮಾದರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕಾಗತ್ತೆ. ಯಾಕಂದ್ರೆ ತೋಟಗಳಲ್ಲಿ ಒಂದು ಸುಮಾರು 5 ಎಕರೆ ಜಮೀನಿಗೆ ನೀವು ಮಣ್ಣನ್ನ ಪರೀಕ್ಷೆ ಒಳಪಡಿಸಬೇಕಾಗತ್ತೆ. ಯಾಕಂದ್ರೆ ಒಂದು ಮಣ್ಣಿನ ಮಾದರಿ ಅಂತ ಹೇಳಬೇಕಾದ್ರೆ ಅದು ಹೋಮೋಜಿನಿಯಸ್ ಇರಬೇಕು. ಒಂದು ತೋಟವನ್ನು ರೀಪ್ರೆಸೆಂಟ್ ಮಾಡಿದ್ದೇ ಆದರೆ ಅದು ಸರಿಯಾದ ಪದ್ಧತಿ ಆಗತ್ತೆ. ಸಾಮಾನ್ಯವಾಗಿ ಒಂದು 5 ಎಕರೆ ತೋಟಕ್ಕೆ 10 ರಿಂದ 15 ಸ್ಪಾಟ್ಗಳನ್ನ ಗುರುತ ಮಾಡ್ಕೊಳ್ಳೋಕೆ ಹೇಳ್ತೀವಿ. ಅದು ಹೇಗೆ ಗುರುತ ಮಾಡ್ಕೊಳ್ಬೇಕು ಅಂದ್ರೆ 4 ಗಿಡಗಳ ಮಧ್ಯದಲ್ಲಿ ನಾವು ಏನೋ ಮಣ್ಣಿನ ಮಾದರಿಯನ್ನು ತಗೊಳ್ಬೇಕಾಗತ್ತೆ. ಆ ಮಣ್ಣಿನ ಮಾದರಿ ಏನಾಗುತ್ತೆ ಅಂದ್ರೆ ಅದು 5 ಎಕರೆ ಜಮೀನನ್ನ ರೀಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಒಂದು 15 ಸ್ಪಾಟ್ಗಳನ್ನ ಗುರುತ ಮಾಡ್ಕೊಂಡಾದ್ಮೇಲೆ ಅರ್ಧ ಅಡಿಯಷ್ಟು ಅಗಲಾಗಿ ಇರಬೇಕು, 22 ಸೆಂಟಿಮೀಟರ್ ಉದ್ದಾಗಿರಬೇಕು. ಆ ಒಂದು ಗುಂಡಿಯನ್ನು ತೆಗಿಬೇಕಾಗತ್ತೆ. ಆ ಗುಂಡಿಯಲ್ಲಿ ತೆಗೆದಾಗ ನಮಗೆ 22 ಸೆಂಟಿಮೀಟರ್ ಇರ್ತಕ್ಕಂಥ ಎಲ್ಲ ಮಣ್ಣಿನ ಮಾದರಿ ಏನಿದೆ ಆ ಮಣ್ಣಿನ ಮಾದರಿಯನ್ನು ನಾವು ಒಳಗಡೆ ಹರಡಿದಾದ್ಮೇಲೆ ಅದರೆಲ್ಲ 15 ಸ್ಪಾಟ್ಗಳನ್ನು ಗುರುತು ಮಾಡ್ಕೊಳ್ಬೇಕಾಗತ್ತೆ. 15 ಸ್ಪಾಟ್ಗಳನ್ನು ಗುರುತು ಮಾಡ್ಕೊಂಡ ಮೇಲೆ ಅದರಲ್ಲಿ ಅರ್ಧ ಅಡಿ ಅಗಲವಾಗಿರ್ತಕ್ಕಂಥದ್ದು 22 ಸೆಂಟಿಮೀಟರ್ ಆಳವಾಗಿರ್ತಕ್ಕಂಥ ಒಂದು ಗುಂಡಿಯನ್ನು ತೆಗಿಬೇಕಾಗತ್ತೆ. ಆ ಗುಂಡಿಯನ್ನು ತೆಗೆದಾಗ ಅಲ್ಲಿರ್ತಕ್ಕಂಥ ಮಣ್ಣನ್ನು ನಾವು ಹೊರಗಡೆ ತೆಗಿಬೇಕಾಗತ್ತೆ. 22 ಸೆಂಟಿಮೀಟರ್ನಲ್ಲಿರ್ತಕ್ಕಂಥ ಒಂದು ಮಣ್ಣಿನ ಮಾದರಿಯನ್ನು ನಾವು ಪರೀಕ್ಷೆಗೆ ಒಳಪಡಿಸಬೇಕಾಗತ್ತೆ. ಯಾಕಂದ್ರೆ ಆಳದಲ್ಲಿರ್ತಕ್ಕಂಥ ಮಣ್ಣಿನಲ್ಲಿ ಪೀಟರ್ ರೂಟ್ಸ್ ಇರ್ತವೆ. ಪೀಟರ್ ರೂಟ್ಸ್ಗೆ ಬೇಕಾಗಿದ್ದ ಪೋಷಕಾಂಶಗಳು ಆ ಒಂದು ಮಟ್ಟದಲ್ಲೇ ಇರುತ್ತೆ. ಹೀಗಾಗಿ ಆ ಒಂದು ಮಣ್ಣನ್ನು ಪರೀಕ್ಷೆಗೆ ಒಳಪಡಿಸಬೇಕಾಗತ್ತೆ. ಹೀಗಾಗಿ ಗುಂಡಿಯಲ್ಲಿರ್ತಕ್ಕಂಥ ಮಣ್ಣನ್ನು ಹೊರಗೆ ಎಸಿಬೇಕು. ಎಸೆದಾದ್ಮೇಲೆ ಮೇಲಿನಿಂದ ಕೆಳಗಡೆವರೆಗೆ ಕೆಬರಬೇಕಾಗತ್ತೆ. ಕೆಬರಾದ್ಮೇಲೆ ಅದರಲ್ಲಿ ಸಿಗ್ತಕ್ಕಂಥ ಒಂದು ಕೆಜಿಯಷ್ಟು ಮಣ್ಣನ್ನ ತಗೊಳ್ಬೇಕು. ತಗೊಂಡಾದ್ಮೇಲೆ 15 ಸ್ಪಾಟ್ಗಳು ಇದೇ ತರ ಮಾಡಿದ ಮೇಲೆ ಆ 15 ಭಾಗಗಳಿಂದ ಬಂದಿರತಕ್ಕಂಥ ಮಣ್ಣನ್ನು ಸರಿಯಾದ ರೀತಿಯಲ್ಲಿ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿ ಅದರಲ್ಲಿರ್ತಕ್ಕಂಥ ಕಸ, ಕಡ್ಡಿ, ಕಲ್ಲು ಇವುಗಳನ್ನೆಲ್ಲ ಬೇರ್ಪಡಿಸಿ ಆ ಒಂದು ಮಾದರಿಯನ್ನ ಫಿಕ್ಸ್ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಅರ್ಧ ಕೆಜಿ ಮಣ್ಣನ್ನು ಗೋಲಾಕಾರವಾಗಿ ಹರಡಿ ಅದರಲ್ಲಿ ಪ್ಲಸ್ ಮಾರ್ಕ್ ಮಾಡಬೇಕು. ಅದರಲ್ಲಿ ನಾವು 15 ಸ್ಪಾಟ್ಗಳಿಂದ ಕಲೆಕ್ಟ್ ಮಾಡಿರ್ತಕ್ಕಂಥ ಮಣ್ಣು 15 ಕೆಜಿ ಇದ್ರೆ ಅದನ್ನ 4 ಭಾಗಗಳನ್ನ ಮಾಡಿದಾಗ ಅದರ ಅರ್ಧ ಭಾಗಗಳನ್ನ ತೆಗಿತಾ ಹೋಗಬೇಕಾಗತ್ತೆ. ಯಾಕಂದರೆ 15 kg 7.5 kg ಬರುತ್ತೆ, 7.5 kgಯಿಂದ ಅಗೇನ್ 3.5 kg ಬರುತ್ತೆ, 3.5 kgಯಿಂದ 1.5 kg ಬರುತ್ತೆ, 1.5 kgಯಿಂದ 700-800 ಗ್ರಾಮ್ ಇರತಕ್ಕಂಥ ಮಣ್ಣು ನಮಗೆ ಸಿಗುತ್ತೆ. ಹೀಗಾಗಿ ಕ್ರಮೇಣ ಈ ಕ್ವಾರ್ಟರಿಂಗ್ ಟೆಕ್ನಿಕ್ಕನ್ನು ಮಾಡಿ ಅದರ ಅಪೋಸಿಟ್ ಭಾಗಗಳನ್ನ ತೆಗಿತಾ ಹೋಗಿ ನಮಗೆ ಕೇವಲ 500 ಗ್ರಾಮ್ ಮಣ್ಣನ್ನು ಕಲೆಕ್ಟ್ ಮಾಡಿ ಅದರಲ್ಲಿ ತಾಕುವಿನ ಹೆಸರು, ಯಾವಾಗ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು, ಹಿಂದಿನ ಒಂದು ಹಿಸ್ಟ್ರಿ ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಮಾಡಿ ನಿಮ್ಮ ಸಮೀಪದ ಒಂದು ಪರೀಕ್ಷಾ ಕೇಂದ್ರಕ್ಕೆ ಕಳಿಸಿಕೊಟ್ರೆ ಆ ಮಣ್ಣಿನ ಮಾದರಿಯ ಸಮಗ್ರ ಅಧ್ಯಯನ ಮಾಡಿ ಆ ಮಣ್ಣಿಗೆ ಅನುಗುಣವಾಗಿ ಬೇಕಾಗಿರ್ತಕ್ಕಂಥ ರಸಗೊಬ್ಬರಗಳನ್ನು ಶಿಫಾರಸನ್ನು ಮಾಡಲು ಅನುಕೂಲವಾಗುತ್ತೆ. ಇದನ್ನು ದಯಮಾಡಿ ಎಲ್ಲರೂ ಅಚ್ಚುಕಟ್ಟಾಗಿ ವೈಜ್ಞಾನಿಕವಾಗಿ ತೆಗಿಬೇಕು ಅಂತ ಹೇಳಿ ರೈತರಲ್ಲಿ ಕೇಳ್ಕೊಳ್ತೀನಿ.
ಕಾಫಿ ತೋಟಗಳಲ್ಲಿ ಮಣ್ಣು ಮಾದರಿಯನ್ನ ತೆಗೆಯುವ ವಿಧಾನದ ಬಗ್ಗೆ ತಮಗೆ ತಿಳಿಸಿಕೊಟ್ಟವರು ಕೊಡಗು ಜಿಲ್ಲೆ ಚಟ್ನಹಳ್ಳಿಯ ಕಾಫಿ ಉಪಸಂಶೋಧನಾ ಕೇಂದ್ರದ ಮಣ್ಣು ವಿಜ್ಞಾನಿ ಡಾಕ್ಟರ್ ಎಸ್ ಎ ನದಾಫ್ ಅವರು. ನದಾಫ್ ಅವರ ಸಂಪರ್ಕ ಸಂಖ್ಯೆ ಹೀಗಿದೆ: 9480759336. ನದಾಫ್ ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.